ನಮಸ್ಕಾರ ನನ್ನ ಹೆಸರು ಎಂ ನಿರಂಜನ್ ಕುಮಾರ್ ಅಂತ ನಾನು ಶಶಿಕಿರಣ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಉಪಾಧ್ಯಕ್ಷ ಕರ್ನಾಟಕಗೆ ನಮ್ಮದು ಒಂದೂವರೆ ವರ್ಷ ಹಿಂದೆ ಇಲ್ಕಲಲ್ಲಿ ನಮ್ಮದು ಮೈನ್ ಬ್ರಾಂಚ್ ಓಪನ್ ಆಗಿದೆ ನಾವು ಓವರ್ ಆಲ್ ಕರ್ನಾಟಕದಲ್ಲಿ ಆಪ್ರೇಟ್ ಮಾಡ್ತೀವಿ ಎಕ್ಸೆಪ್ಟ್ ಕೊಡೋದು ಸೊ ನಾವು ಈ ಒಂದೂವರೆ ವರ್ಷದಿಂದ ಸಕ್ಸಸ್ಫುಲ್ಲಿ ಇಲ್ಕಲಲ್ಲಿ ರನ್ ಇದ್ದೀವಿ ಈಗ ನಮಗೆ ಮೂರು ಬ್ರಾಂಚ್ಗೆ ಪರ್ಮಿಷನ್ ಸಿಕ್ಕಿದೆ ಸೊ ಈಗ ನಾವು ಬಳ್ಳಾರಿ ಹೊಸಪೇಟೆ ಲಾಂಚ್ ಮಾಡಿದ್ದೀವಿ ಸೊ ಇಲ್ಲಿ ಎವ್ರಿ ಡಿಸ್ಟಿಕ್ಕಲ್ಲಿ ನಮಗೆ ಓಪನ್ ಮಾಡುವಂಥ ಒಂದು ಗುರಿ ಹೊಂದಿದ್ದೇವೆ ಸೊ ಈಗ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ಸಲಹಾ ಸಮಿತಿಯನ್ನು ರಚಿಸ್ತೀವಿ ಆ ಸಲಹಾ ಸಮಿತಿ ನಮಗೆ ಅಲ್ಲಿ ಬಿಸ್ನೆಸ್ ಗೆ ನಮ್ಗೆ ಹೆಲ್ಪ್ ಮಾಡುತ್ತೆ ಸೊ ಈ ಸಲಹಾ ಸಮಿತಿಯಿಂದನೇ ಏನೇ ಬಿಸ್ನೆಸ್ ಆದರೂ ಆ ಜಿಲ್ಲೆಯಲ್ಲಿ ಅವ್ರ ಮುಖಾಂತರ ನಮ್ಮ ಆಡಳಿತ ಮಂಡಳಿಗೆ ಬರುತ್ತೆ ಅಲ್ಲಿಂದ ನಾವು ಮುಂದೆ ಫೈಲ್ಸ್ನ ಪ್ರೊಸೆಸ್ ಮಾಡ್ತೀವಿ ಸೊ ನಮ್ಮ ಗುರಿ ಪ್ರತಿ ಜಿಲ್ಲೆಯಲ್ಲಿ ಒಂದು ಬ್ರಾಂಚ್ ಮಾಡಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ ಸೊ ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಆತ್ಮೀಯ ಸಾಹೇಬರಾದ ಶಿವೇಶ್ ತಂಗಡಿಗೆ ಸಾಹೇಬರು ಬಂದು ನಮ್ಮೆಲ್ಲರ ರಿಕ್ವೆಸ್ಟ್ನಂತೆ ಬಂದು ಎರಡು ಬ್ರಾಂಚ್ನ ಇನಾಗ್ರೇಷನ್ ಮಾಡಿದ್ದಾರೆ ಅವ್ರಿಗೆ ನಮಗೆ ತುಂಬ ಧನ್ಯವಾದ ತಿಳಿಸ್ತೀವಿ ಮತ್ತು ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀವಿ ಸೊ ಈಗ ಎರಡು ಬ್ರಾಂಚ್ ಓಪನ್ ಮಾಡಿದ್ವಿ ಮುಂದಿನ ದಿನಗಳಲ್ಲಿ ಮುಂದಿನದು ಓಪನ್ ಮಾಡ್ತೀವಿ ನಿಮ್ಮ ಎಲ್ಲರ ಸಹಾಯ ಸಹಕಾರ ಇರಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಡ್ತೀವಿ ಸರ್ ಈ ಸಂಸ್ಥೆಯಿಂದ ಮೆಂಬರ್ಸ್ ಇರ್ತಾರೆ ಆ ಮೆಂಬರ್ಗೆ ನಾವು ಎಲ್ಲ ಥರದ ಇನ್ವೆಸ್ಟ್ಮೆಂಟ್ ಚ ಪ್ರೊಡಕ್ಷನ್ ಕೊಡ್ತಿದೀವಿ ಹಾಗೆ ಲೋನ್ ಪ್ರೊಡಕ್ಟ್ ಕೊಡ್ತಾ ಇದ್ದೀವಿ ಪರ್ಸನಲ್ ಲೋನ್ ಇರುತ್ತೆ ಬಿಸ್ನೆಸ್ ಲೋನ್ ಇರುತ್ತೆ ಮಾರ್ಟ್ಗೇಜ್ ಲೋನ್ ಇರ್ತದೆ ಕಾರ್ ಲೋನು ಗೋಲ್ಡ್ ಲೋನು ಎಲ್ಲ ಥರದ ಲೋನ್ಸ್ ಫೆಸಿಲಿಟಿ ಕೂಡ ನಮ್ಮ ಮೆಂಬರ್ಸ್ ಇರ್ತದೆ ಹಾಗೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಕೂಡ ಎಫ್ ಡಿ ಆಗಲಿ ಆರ್ ಡಿ ಇರ್ಬೋದು ಪಿಗ್ಮಿ ಇರ್ಬೋದು ಎಲ್ಲ ಇನ್ವೆಸ್ಟ್ಮೆಂಟ್ ಅವೇನೆಸ್ ಕೂಡ ನಮ್ಮಲ್ಲಿ ಓಪನ್ ಆಗಿರುತ್ತೆ ಹಾಗೆ ನಮ್ಮಲ್ಲಿ ಈ ಸ್ಟೈಂಪು ವ್ಯವಸ್ಥೆ ಕೂಡ ಇದೆ ಅದನ್ನು ಎಲ್ಲ ನಮ್ಮ ಮೆಂಬರ್ಸು ಸದುಪಯೋಗ ಪಡಿಸ್ಕೊಬೇಕಂತ ಈ ಮೂಲಕ ಕೇಳಿಕೊಡ್ತೀವಿ ಸರ್ ನಮ್ಮ ಬ್ರದರ್ ರೆಡ್ಡಿ ಸಾಹೇಬರು ಕೂಡ ಬಂದಿದ್ದರು ಅವರು ಈ ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ನಿಜವಾಗಲೂ ನಮಗೆ ಭಾಳ ಪುಣ್ಯ ಅವ್ರು ನಮಗೆ ಭಾಳ ಆತ್ಮೀಯರು ನಮ್ಮ ಬ್ರದರ್ ಸೊ ಅವರ ಅವರ ಆಶೀರ್ವಾದ ಹೀಗೆ ನಮ್ಮ ಮೇಲೆ ಇರಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ ನಾನು ಈ ಬ್ರಾಂಚ್ಗೆ ಸಲಹಾ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡುತ್ತಿದ್ದೇನೆ ನನ್ನ ಮೇಲೆ ವಿಶ್ವಾಸ ಇಟ್ಟ ನಿರಂಜನ್ ಕುಮಾರ್ ಮತ್ತು ಶಿವರಾಜ್ ತಂಗಡಿ ಸರ್ ಅವರಿಗೆ ನನ್ನ ಚಿರಋಣಿಗಳು ಈ ಬ್ರಾಂಚ್ನಲ್ಲಿ ಇಂದು ಬಳ್ಳಾರಿಯಲ್ಲಿ ಹೊಸದಾಗಿ ಉದ್ಘಾಟನೆ ಆದ ಈ ಬ್ರಾಂಚ್ನಲ್ಲಿ ಪರ್ಸನಲ್ ಲೋನ್ ಮಾರ್ಟಿಗೇಜ್ ಲೋನ್ ಗೋಲ್ಡ್ ಲೋನ್ ಕಾರ್ ಲೋನ್ ಎಲ್ಲ ವಿಧವಾದ ಸೌಕರ್ಯಗಳು ಲಭ್ಯವಿರುತ್ತವೆ ಸೊ మెంబర్స్ సపోర్ట్ మెంబర్స్ ఎక్స్పెషలి నిరంజన్ మిస్టర్ శివరా అభినందన బా సంతోషద సంఘతి సెకెండ్ బ్రాంచ్ ఆగి ఉద్ఘాట శిరణ్ శిరణ కోట సొసైటీ బ్యాంక్ వతీ కన్నడ నాడు వాహిల్వా ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಕಾಣುವ ಬೆಲ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ